ನಮಸ್ಕಾರ ತಿಳಿಸುತ್ತಾ, ಇದು ಒಂದು ನಮ್ಮ ಊರಿನ ಮರ್ಯಾದೆ ಶಾಲೆ. ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ, ಒನ್ ಟೈಮ್ ನಮ್ಮ ಊರಾಗ ಸ್ಕೂಲ್ ಇದ್ದಿಲ್ಲ. ಆ ಟೈಮ್ನಾಗ ಊರಾಗ ಎಲ್ಲ ಹಿರಿಯರು, ವ್ಯಾಪಾರಸ್ಥರು ಕೂಡಿ ಈ ಸ್ಕೂಲನ್ನ ತೆಗಿಬೇಕಾದ್ರೆ ಏನ್ ಮಾಡಬೇಕು? ಮೊದಲು ಜಾಗ ಜಾಗ ತನಕರು ಶ್ರೀಮಂತ ಸಪ್ಪರ್ ನಾಗಪ್ಪನವರು ಆಶೀರ್ವಾದ ಮಾಡಿದ್ರು. ಅದ್ರ ತಕ್ಕಂಗ ಸರ್ಕಾರಿ ಸವಲತ್ತಿಂದ ಬಿಲ್ಡಿಂಗ್ ಕಟ್ಟಿದ್ರು. ಒಂದೆರಡು ನಾನು ಹೆಚ್ಚಿಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ಟೈಮ್ ಕೊಟ್ಟಿದ್ದೀರಿ, ಆದ್ರೂ ಆ ಟೈಮ್ ಒಳಗೆ ಮುಗಿಸೋ ಪ್ರಯತ್ನ ಮಾಡ್ತೀನಿ. ಜಾಸ್ತಿ ಮಾತಾಡಕ್ ಬರೋದಿಲ್ಲ, ಮೊದಲೇ ಮಾತಾಡ್ತೀನಿ ಎಷ್ಟಾಗೈತೆ ಅಷ್ಟೇ. ಈ ಎರಡು ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಶಿಕ್ಷಣ ಮಂತ್ರಿಗಳು ಇದನ್ನು ಓಪನಿಂಗ್ ಮಾಡಕ್ಕೆ ಯಾವುದೋ ಒಂದು ಸಮಾರಂಭಕ್ಕೆ ಬಂದಾಗ ಇವು ಎರಡು ಡ್ರಾಯಿಂಗ್ ಹಾಲ್ ಮತ್ತು ಸೈನ್ಸ್ ಪ್ರಾಕ್ಟಿಕಲ್ ಹಾಲ್ ಎರಡೂ ಹಾಲಿಗೂ ಕಾಂಕ್ರೀಟ್ ಇದ್ದಿಲ್ಲ ಅವಾಗ. ಆ ಟೈಮ್ನಾಗ ಫಂಕ್ಷನ್ ಅಧಿಕಾರಿಗಳು, ಏನ್ರಿ ಊರಾಗ ಇಷ್ಟೆಲ್ಲ ಶ್ರೀಮಂತರಂದ್ರಿ, ಇವು ಎರಡಕ್ಕೆ ಛತ್ ಹಾಕ್ಸಕ್ಕಾಗಿಲ್ಲ ಅಂದ್ರೆ, ಮತ್ ಮುಂದ್ ಮಾತಾಡ್ಬಿಟ್ರೆ ಸಾಹೇಬ್ರ ನಾಳೆಯಿಂದ ಕೆಲಸ ಚಾಲು ಆಗುತ್ತೆ ಅಂತೇಳಿ. ಅವಾಗ ಸಪ್ಪರ್ ನಾಗಪ್ಪನವ್ರಿಗೆ ಅಸಿಸ್ಟೆಂಟ್ ಅಂದ್ರ ನಮ್ಮ ಬಡಿಗೇರ್ ಗಂಗಪ್ಪರ ತ- ತಂದೆ, ಅವ್ರ ಹೆಸರು ಮಾನಪ್ಪ ಬಡಿಗೇರ್ ಅವ್ರು ಅಂತೇಳಿ. ಏ ಮಾನಪ್ಪ, ಈ ಕೆಲಸ ನಾಳೆಯಿಂದ ಸ್ಟಾರ್ಟ್ ಆಗ್ಬೇಕಂದ್ರೆ ಇಮಿಡಿಯೇಟ್ ಅವತ್ತ ಮರುಸ ಸ್ಟಾರ್ಟ್ ಆಗೈತೆ ಕೆಲಸ. ಅದಕ್ಕೆಲ್ಲ ಊರಿನ ಸಹಕಾರ, ಊರಿನ ಜನರ ಸಹಕಾರ ಹಂಗಿತ್ತು ಅವಾಗ. ಆ ಸಹಕಾರದಿಂದನೇ ಅವ್ರು ನಮ್ಮ ಅಂತಂದ್ರೆ ಎಲ್ಲ ಮಾಡಾಕ ಎಲ್ಲಾರು ಕೂಡ ಮಾಡ್ಯಾರ. ಅವಾಗ ಮುಂದೆ ತಮ್ಮಣ್ಣವ್ರು ಇರ್ಬೇಕು, ಆ, ಮತ್ತ ಮನ್ನಾಪುರ ಇರ್ಬೇಕು, ಗಂಗು ಶೆಟ್ಟರ್ ಇರ್ಬೇಕು, ಆ, ಗೌಶಿದ್ದಪ್ಪ ಗೊಂಗಡಿ ಇವರು, ಪಟ್ಟಿ ಶೆಟ್ಟರ್ ಇರ್ಬೇಕು, ಬಹಳ ಜನ ಹೆಸರು ಹೇಳಕ್ ಸಾಧ್ಯ ಇಲ್ಲ. ಅಷ್ಟು ಕೆಲಸ ಮಾಡಿದಂತೆ ಅವತ್ತು ಸ- ಸಾಲಿ ವಿಜೃಂಭಣೆಯಿಂದ ಸ್ಟಾರ್ಟ್ ಆಗಿತ್ತು. ಆ ವಿಜೃಂಭಣೆ ಬರುವರ್ತ ಎರಡ್ ಸಾವಿರ ಒಂದು ಎರಡು ಹಿಂಗ ಆಗ್ತದೆ ಲಾಸ್ಟ್. ಆಮೇಲೆ ಇದು ಏನಾತಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆನೂ ಕಡಿಮೆ ಆಯ್ತು. ಅವಾಗ ಐದನೇ ಕ್ಲಾಸಿಂದ ಸ್ಕೂಲ್ ಇತ್ತಿದ್ದು. ಅದು ಹೈಸ್ಕೂಲ್ ಲೆವೆಲ್ ಚೇಂಜ್ ಮಾಡ್ಬೇಕಂತೇಳಿ ಏಟ್ಲಿಂದ ಸ್ಟಾರ್ಟ್ ಮಾಡಿದ್ರು. ಅವಾಗ ಐದನೇ ಏಳನೇ ಹುಡುಗರೆಲ್ಲ ಪ್ರೈವೇಟ್ ಸ್ಕೂಲಿಗೆ ಹೋದ್ರು. ಅವಾಗ ಅವಾಗ ಏನೋ ಒಂದು ವ್ಯವಸ್ಥೆದೊಳಗೆ ಎಲ್ಲ ನಮ್ಗೆ ಹಿಂದೆ ಮುಂದಾಗಿ ಶಿಕ್ಷಣ ಚೆನ್ನಾಗೇ ಕರೆ, ಶಿಕ್ಷಕರು ಚೆನ್ನಾಗಿದ್ರ ಕಡೆ ವಿದ್ಯಾರ್ಥಿಗಳು ಬರಾಕ ಇಂಟ್ರೆಸ್ಟ್ ಯಾಕೆ ತೋರಿಸೋಲ್ರ ಅಂತೇಳಿ ಶಿಕ್ಷಕರು ವಿಚಾರ ಮಾಡ್ಬೇಕು ಅದ್ರ ಬಗ್ಗೆ. ಈಗ ಉಳ್ಕಿದ್ದು ಪ್ರೈವೇಟ್ ಸ್ಕೂಲ್ ಈ ಶಿಕ್ಷಕ, ಈಗ ಸರ್ಕಾರಿ ಶಿಕ್ಷಕರ ಮಕ್ಕಳ ಇವತ್ತಿನ ಮಟ್ಟಕ್ಕೆ ಎಲ್ಲೇ ಸರ್ಕಾರಿ ಸ್ಕೂಲ್ನಾಗ ಇಲ್ಲ ನನ್ನ ಅಂದಾಜು. ಮತ್ತು ನಮ್ಮ ಮಕ್ಕಳು ಇಲ್ಲ ಸರ್ಕಾರಿ ಸ್ಕೂಲ್. ನಾವು ಕಲ್ತೆಲ್ಲ ಹೆಮ್ಮೆಯಿಂದ ಹೇಳಾಕತ್ತೀವಿ. ಆದ್ರೆ ಒಳ್ಳೆ ನಮ್ಮ ಸ್ಕೂಲಿಗೆ ನಾವು ನಮ್ಮ ಮಕ್ಕಳು ಹಚ್ಚಿಲ್ಲ. ಎಲ್ಲ ಬೇರೆ ಬೇರೆ ಕಡೆ. ಯಾಕೆ ಹಚ್ಚಿಲ್ಲ ಅಂದ್ರೆ ಕ್ವಾಲಿಟಿ ಕ್ವಾಲಿಟಿ ನೋಡ್ತೀವಿ. ಏನೋ ಒಂದು ಅರಬಿ ತರಕ್ ಹೋದ್ರೆ ಸಹಿತ ಇವತ್ತು ಯಾರ ಅಂಗಡಿಗೆ ಅರಿವಿ ಚಲೋ ಐತಿ, ಯಾರ ಅಂಗಡಿ ಸಾಮಾನು ಚಲೋ ಸಿಗ್ತಾವೋ ಅಲ್ಲೇ ಹೋಗ್ತಾರ. ಒಂದು ರೂಢ ಬಿತ್ತಪ್ಪ ಅಂತಂದ್ರೆ ಚಲೋ ಅನ್ನೋದು. ಅದಕ್ಕೆ ಏನೇ ಇಲ್ಲ, ಗುಣಮಟ್ಟ ಇಂಪಾರ್ಟೆನ್ಸ್ ಐತಿ. ಈ ಸದ್ಯಕ್ಕೆ ನಮ್ಮ ಹುಡುಗರ ಹೆಚ್ಚು ಕಮ್ಮಿ ಎಲ್ಲಾ ಕರಾವಳಿ ಪ್ರದೇಶದಾಗ ನಮ್ಮ ಹುಡುಗರು ಸಾಲಿ ಕಲಿಯಕತ್ತಾವ. ಭಾಳ ಮಂದಿ ಈ ಕಡೆ, ಭಾಳ ಮಂದಿ ಉಡುಪಿ ಕಡೆ ಅದಾರ, ಕುಂದಾಪುರ ಕಡೆ ಅದಾರ, ಎಲ್ಲೆಲ್ಲೋ ಎಲ್ಲೆಲ್ಲ ತಮ್ಮ ಅನುಕೂಲ ಆಗುತ್ತೆ ಅಲ್ಲೆಲ್ಲಿ ಹಚ್ಚಾರ. ಹೆಮ್ಮೆಯಿಂದ ಹೇಳ್ಕೊಂತೀವಿ ಆ ಸ್ಕೂಲ್ ಚೆನ್ನಾಗೈತಿ, ಬೆಸ್ಟ್. ಯಾಕೆ ಹೇಳ್ಕೊಂತೀವಿ ಅಂದ್ರೆ ಸತ್ಯವಾಗ್ಲೂ ಅದು ಸಾಲಿ ಚಲೋನ ಐತಿ. ಅಲ್ಲಿ ಹೋಗಿ ನಾವೇನು ಮಕ್ಕಳನ್ನ ಹೆಚ್ಚಿವಲ್ಲ, ಅಲ್ಲಿ ಸ್ಕೂಲ್ ಚೆನ್ನಾಗೈತಿ. ಅದನ್ನ ಗುಣಮಟ್ಟ ನಮ್ಮ ಇಲ್ಕಲ್ಲಾಗ ಹಚ್ಚಿದ್ನಂದ್ರ ಎಷ್ಟೋ ಜನರ ಮಕ್ಕಳು ಇನ್ನೂ ಹೆಚ್ಚಿಗೆ ವಿದ್ಯಾಭ್ಯಾಸ ಮಾಡಿ ವಿದ್ಯಾ ವಿದ್ಯಾರ್ಥಿ ವಿದ್ಯಾರ್ಥಿ ಜೀವನವನ್ನು ಅಲ್ಲಿ ಹುಡುಗರು ಹೆಂಗ್ ಕಲಿಯಕತ್ತಾರ, ನಾವು ಹಂಗ ಕಲಿಯಕತ್ತೀವಿ.
ಅಲ್ಲೇನು ದಕ್ಷಿಣ ಕನ್ನಡ ಸಾಲಿ ಕಲಿಸ್ತಾರೆ ಎಲ್ಲ ಶಾಣೆ ಅಂತ ಆ ಕಡೆ ಉಡುಪಿ ಕಡೆ ಮಂದಿ ಎಲ್ಲ ಅಗ್ದಿ ಶಿಕ್ಷಕರು ಪ್ರೈವೇಟ್ ಸ್ಕೂಲು ಚೆನ್ನಾಗದಾವ, ಗೌರ್ಮೆಂಟ್ ಸ್ಕೂಲು ಚೆನ್ನಾಗದಾವ. ಆ ಕಡೆ ಈ ಕಡೆ ಏನ್ ಕೊರತೆ ಐತೆ ಅನ್ನೋದು ಎಲ್ಲಾರು ನಾವು ಊರಾನರಿಗೆ ಸದ್ಯಕ್ಕೆ ಕುಡೀವಿ. ಇದನ್ನ ಚಿಂತನ ಮಂಥನ ಮಾಡಿ ಬಿಲ್ಡಿಂಗು ಮತ್ತು ಈ ಅಟ್ರಾಕ್ಷನ್ಗಿಂತ ಹೆಚ್ಚಿಗೆ ಶಿಕ್ಷಣ ಕಡೆ ಹೆಚ್ಚಿಗೆ ಒಲವು ಕೊಟ್ಟಂದ್ರೆ ಶಿಕ್ಷಣ ಇಲ್ಲಿ ಬಹಳ ಚಲೋ ಕೊಡಕತ್ತಾರ ಅಂದ್ರೆ ಒಂದು ಸಂಧ್ಯಾ ಸಾಲಿನೂ ಉದ್ಧಾರ ಆಕೈತಿ. ಇಲ್ಲಿ ಶಿಕ್ಷಣ ಚಲೋ ಕೊಡಕತ್ತಾರ, ವಿದ್ಯಾರ್ಥಿಗಳ ಪ್ರೀತಿಯಿಂದ ನೋಡ್ತಾರ, ಅವ್ರಿಗೇನು ಮೂಲಭೂತ ಸೌಕರ್ಯ ಒದಗಿಸ್ತಾರ. ಈಗ ನೋಡ್ರಿ ಸ್ಕೂಲ್ನಾಗ ಇಲ್ಲಿ ಮೂತ್ರಕ್ಕೆ ಹೋಗಕ್ಕಾಗ್ಲಿ ಬಾತ್ರೂಮ್ ಆಗ್ಲಿ ಅವು ಯಾವ ಫೆಸಿಲಿಟಿ ಇಲ್ಲ ನಮ್ಮಲ್ಲಿ. ಇದ್ರು ನಾಲ್ಕು ದಿವಸ ಹೊಡೆದು ಹಾಳು ಮಾಡಿಬಿಡ್ತಾರ. ನಾನು ಇಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷ ಇದ್ದದ್ನಾಗ ನಾ ಎಲ್ಲ ರಿಪೇರಿ ಮಾಡ್ಸಾಕ ಅವ್ರ ಕಡೆ ಇವ್ರ ಕಡೆಯಿಂದ ದು- ದುಡ್ಡು ತಂದು ನಾವೊಂದಿಷ್ಟು ಹಾಕಿ ಎಲ್ಲ ಮಾಡ್ಸಿದ್ವಿ. ಅವಾಗ ಇಲ್ಲಿ ಒಂದಿಷ್ಟು ತಗಡು ಹೋಗಿದ್ದು, ತಗಡು ಗಿಡ ಹಾಕ್ಸಿದ್ವಿ, ಎಲ್ಲ ಮಾಡಿದ್ವಿ. ಅದನ್ನು ಕೆಲಸ ಮಾಡೋದು ಕೊರತೆ. ನಾ ಯಾಕೆ ಮಾಡ್ಲಿ, ನೀ ಯಾಕೆ ಮಾಡ್ಲಿ, ಅವೆಲ್ಲ ಹೋಗ್ಬೇಕು. ನಮ್ಮ ಶಾಲೆ ನಮ್ಮ ಶಾಲೆ ಒಳಗ ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಊರಿನ ವಿದ್ಯಾರ್ಥಿ ಆಕ್ಚುಲಿ ಹೇಳ್ಬೇಕಂದ್ರ ನಮ್ಮ ಬಡ ಊರ್ರಿ ಇಳಕಲ್ ನೇಕಾರ ಮಕ್ಕಳು ಶಾಲಿ ಕಲಿಯಂತ ಶಾಲೆ ಯಾವ್ದಪ್ಪ ಅಂದ್ರೆ ಇದ. ಈ ಶಾಲ್ಯಾಗ ಗುಣಮಟ್ಟ ಎಲ್ಲ ಸಿಕ್ತಂದ್ರೆ ಇವತ್ತಿನ ನಮ್ಮ ಊರ ನೇಕಾರ ಮಕ್ಕಳು ಸೈತಿ ಮುಂದ ಒಳ್ಳೆ ಒಳ್ಳೆ ಹುದ್ದೆಗಳು ಹೋಗ್ತಾರ. ಅದಕ್ಕೆ ನೀವೆಲ್ಲಾರು ಕೂಡಿರಿ, ಇದನ್ನ ಯಾವತ್ತೂ ಕೈ ಬಿಡ್ಲಾರ್ದಂಗ ಈ ಶಾಲೆ ಉದ್ಧಾರ ಮಾಡಕ ಎಲ್ಲಾರು ಕೈ ಜೋಡಿಸಿ ಹೆಚ್ಚಿನ ಶ್ರಮ ವಹಿಸ್ಬೇಕು. ಮತ್ತೆ ಇನ್ನೊಂದು ಮಂಗಳೂರು ಶೆಟ್ಟಿ ಶಿವರುದ್ರಪ್ಪಣ್ಣ ಹೇಳಿದ್ರು ಆ, ಒಂದು ಅಕೌಂಟ್ ಮಾಡೋದಂತೇಳಿ. ದಯವಿಟ್ಟು ಅಕೌಂಟ್ ನ್ಯಾಷನಲ್ ಬ್ಯಾಂಕ್ ನ ಬೇಡ, ನಮ್ಮ ಇಳಕಲ್ ಕೋಆಪರೇಟಿವ್ ಬ್ಯಾಂಕ್ ನ ಮಾಡ್ರಿ, ನಮ್ಮ ಊರ್ ಬ್ಯಾಂಕ್ ಐತಿ ಅಂತ ಹೇಳಿ.
ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕರು ಮಿತ್ರರಾಗಿರೋದ್ರಿಂದ ಪಾಪ ಒಳ್ಳೆ ವರ್ಕ್ ಮಾಡ್ತಾರೆ ಅವರು, ಒಳ್ಳೆ ಎಫರ್ಟ್ ಹಾಕ್ತಾರೆ, ಬಟ್ ರಿಸಲ್ಟ್ ಬರ್ತಾ ಇಲ್ಲ. ಕಾರಣ ಏನಂದ್ರೆ ಎಲ್ಲಿ ಸಲ್ಲದವರು ಇಲ್ಲಿ ಸಲ್ಲುವರಯ್ಯ. ಸೊ ಹಾಗಾಗಿದೆ ಪರಿಸ್ಥಿತಿ. ಎಲ್ಲಿ ಅಡ್ಮಿಷನ್ ಸಿಗಲ್ಲ ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ಪಾಪ ಅವ್ರಿಗೆ ಬೇಸಿಕ್ಸ್ ಇಲ್ಲ. ಹೈಸ್ಕೂಲ್ ಬರ್ತಾರೆ, ಓದ್ಲಿಕ್ಕೆ ಬರಲ್ಲ, ಬರೆಯಕ್ ಬರಲ್ಲ. ಸೊ ಅಂಥವ್ರನ್ನೇ ನಮ್ಮೆಲ್ಲ ಶಿಕ್ಷಕರು ಎಫರ್ಟ್ ಮಾಡ್ತಾರೆ. ಬಹಳ ಫೋರ್ಸ್ ಮಾಡೋಕ್ಕಾಗಲ್ಲ. ಏನಾದ್ರು ಹೇಳಿದ್ರೆ ನಾನು ನೋಡಿದೀನಿ ಸುಮಾರು ಇನ್ಸಿಡೆಂಟ್ಗಳು. ಏನಾಗುತ್ತಂದ್ರೆ, ಏ ಬೈದ್ರೆ ಏನಾಗುತ್ತಂದ್ರೆ ಕರ್ಕೊಂಡ್ ಬರ್ತಾರೆ ಅವರೆಲ್ಲ ಫ್ರೆಂಡ್ಸ್. ಶಿಕ್ಷಕರು ಧಮಕಿ ಹಾಕಿದ್ದು ನೋಡಿದ್ದೀನಿ ನಾನು. ಸೊ ಹೀಗಿದ್ದಾಗ ನಮ್ಗೆ ಇಲ್ಲಿರ್ತಕ್ಕಂಥ ಶಿಕ್ಷಕರಲ್ಲಿ ಬಹಳಷ್ಟು ಜನ ಇಲ್ಲ ಲೋಕಲ್ದವರು, ಹೊರಗಿನ ಬಂದವರೇ ಇದಾರೆ. ಅವ್ರ ಪಾಪ ಏನಾಗ ಇದು ನೈಜ ಸ- ಸಂಗತಿ ಇದು, ನಮ್ಗೆ ಯಾಕೆ ಬೇಕು ಕೊಡಪ್ಪ ನಂಗೆ ಆಗ್ಬಿಡುತ್ತೆ. ಸೊ ಅದಕ್ಕ ಇದೇನು ಹಳೆ ಸಂಘ ಮಾಡಿದ್ವಿ ನಾವು, ಇದು ಇಲ್ಲಿ ಮಾಡಿದ ಉದ್ದೇಶ ಅಂತ ಒಳ್ಳೇದಿದೆ. ನಾವೆಲ್ಲ ಇಲ್ಲಿ ಸೇರ್ಕೊಂಡು ಅವ್ರು ಸಪೋರ್ಟ್ ಆಗಿ ನಿಂತ್ರೆ, ಸರ್ ನೀವು ಮಾಡ್ರಿ ನಾವೆಲ್ಲ ಇರ್ತೀವಿ ಅಂತಂದ್ರೆ ಡೆಫಿನೆಟ್ಲಿ ಅವರು ಅಪ್ರೋಚ್ ಮಾಡ್ತಾರೆ. ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವ್ರಿಗೆ. ಆಮೇಲೆ ನಾನು ಆಕ್ಚುಲಿ ಇಲ್ಲಿ ಆಮೇಲೆ- ಆಮೇಲೆ ಲಕ್ಕಿಯೆಸ್ಟ್ ಪರ್ಸನ್, ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಇಲ್ಲಿ ಓದಿದ್ದೀನಿ. ನಮ್ಮೆಲ್ಲ ಇಲ್ಲಿ ಆನಂದ್ರ ಕುಂತಾರೆ, ಅವರು ಇಲ್ಲಿ ಆಟ ಆಟ ನೋಡ್ತಿದ್ ನಾನು. ಇಲ್ಲಿ ಹೊಡಿತೀವಿ ಸಿಕ್ಸ್ ಫೋರ್ ಹೊಡೆದ್ರೆ ಬಾವಿ ದಾಟ್ ಹೋಗ್ತಿದ್ವು. ಆಮೇಲೆ ನಾವು ಕೂಡ ಈ ಕಂ ಇದು ಹೇಳಿದ್ರಲ್ಲ ಅಣ್ಣರು, ಕಿರಿಕೆ ಹಾರೆ ನಾವು ಫುಟ್ಬಾಲ್ ಹಾಕಾಡಕ್ ಹೋಗ್ತಿದ್ವು. ಸೊ ಆಮೇಲೆ ಅಲ್ಲಿರ್ತಕ್ಕಂಥ ಶಿಕ್ಷಕರು ಒಳ್ಳೆ ಮೌಲ್ಯಗಳನ್ನ ಕಲಿಸ್ತಿದ್ರು. ಸೊ ಇವರು ಕಲಿಸ್ತಾರೆ. ಆದ್ರೆ ಏನು ವ್ಯತ್ಯಾಸ ಏನಾಗ್ತಿದೆ ಅಂದ್ರೆ, ನಾವೆಲ್ಲ ಕರ್ಕೊಂಡ್ ಬರ್ತಿರಲಿಲ್ಲ ಯಾರನ್ನೂ. ಈಗಿನ ವಿದ್ಯಾರ್ಥಿಗಳಂದ್ರೆ ಎಲ್ಲ ಅವ್ರ ಫ್ರೆಂಡ್ಸ್ ಕರ್ಕೊಂಡ್ ಬರ್ತಾರೆ, ಉಡಾಳ್ ಕರ್ಕೊಂಡ್ ಬರ್ತಾರೆ, ಅವ್ರಿಗೆ ಧಮಕಿ ಹಾಕ್ತಾರೆ. ಸೊ ಅದಕ್ಕೆ ಈಗ ಈಗ ಆಗ್ತಿದೆ. ಅದಕ್ಕೆ ನಾವೆಲ್ಲ ನಿಂತ್ಕೊಂಡು ನಮ್ಮೆಲ್ಲ ಶಿಕ್ಷಕರಿಗೆ ನಿಂತ್ಕೊಂಡು, ಸರ್ ಇವೆಲ್ಲ ನಾವೆಲ್ಲ ಇರ್ತೀವಿ, ನೀವು ಕಲಿಸ್ತೀರಿ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಒಳ್ಳೆಯ ಒಂದು ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಸಂಘ ಸಂಸ್ಥೆಗಳು ಸುಲಲಿತವಾದಂಥ ನಮ್ಮ ಗುರಿ ಅತ್ಯಂತ ಸುಲಭ ರೀತಿಯಲ್ಲಿ ಮುಟ್ತೀವಿ. ಎಲ್ಲರೂ ಸೇರಿದ್ವಿ, ಎಲ್ಲರೂ ಸೇರಿದ್ವಿ. ವಿಚ ವಿಚಾರಗಳನ್ನು ಅತ್ಯಂತ ಪರಿಪೂರ್ಣವಾಗಿ ಸಮರ್ಪಕವಾಗಿ ಎಲ್ಲರನ್ನೂ ಮಾತಾಡಿದ್ವಿ. ಒಳ್ಳೆಯ ವಿಚಾರ. ಇದು ನಮ್ಮ ಶಾಲೆ, ಬೇರೆಯವರು ನಾವು ಹೋದ್ರೂ ಇದು ನಮ್ಮ ಶಾಲೆ ಅಂತಾನೆ ಹೇಳ್ತೀವಿ. ಎಲ್ಲೇ ಹೋದ್ರು ನಾವು ನಾವು ಏನಾಗಿವಿ ಏನು ಬಿಟ್ಟಿವಿ ಅನ್ನೋದು ಅದು ಆಮೇಲೆ, ಈ ಶಾಲೆಯಿಂದಲೇ ನಾವಾಗಿವಿ ಅನ್ನೋದು. ಈ ಸಂಘ ಸಂಸ್ಥೆಗಳಿಗೆ ನಾವು ಇಲ್ಲಿ ಒಳ್ಳೇದು ಮಾಡ್ಬೇಕಂತಂದ್ರೆ ಈ ಮೂರು ಭಾವನೆಗಳನ್ನು ಮಾತ್ರ ಇಲ್ಲಿ ಇದ್ದಾಗ ಮಾತ್ರ ಇದು ಸಂಘ ಸಂಸ್ಥೆಗಳು ಯಶಸ್ವಿಯಾಗಿ ತನ್ನ ಗುರಿಯತ್ತ ಮುಟ್ಟುತ್ತೆ. ಯಾವುದೇ ಇದಕ್ಕ ಆ ಇದನ್ನ ಏನು ಪ್ರಾರಂಭ ಶೂರತನ ಬಿಟ್ಟು ರಚನಾತ್ಮಕವಾಗಿ ಮಾಡಿದಾಗ ಮಾತ್ರ ಇದನ್ನ ನಾವು ಇದನ್ನು ಮಾಡ್ತೀವಿ. ಮೊಟ್ಟ ಮೊದಲನೇದ್ದು ಸಂಪನ್ಮೂಲದ ಈ ಪ್ರಾರಂಭದಲ್ಲೇ ಬರ್ತದೆ, ಈ ಕಡೆ ಬರಂಗಿಲ್ಲ. ಮೊದಲನೇ ಮೊದಲ ಬಂದ್ಬಿಡುತ್ತೆ. ರೊಕ್ಕ ಕೇಳ್ತಾರೆ, ಆಮೇಲೆ ನೋಡಿದ್ರೆ ತಗೊಂಡು ಬರೋಣ ಅಂತಾರಲ್ಲ. ಅದರಿಂದ ಅದರಿಂದ ನಮ್ಗೆ ಅನ್ನ ಹುಟ್ಟೈತೆ. ಒಂದು ಏನೋ ದುಡಿಯಾಕೈತಿ, ರೂಪಾಯಿ ಅಲ್ಲ, ಒಂದು ರೂಪಾಯಿ ಕೊಡ್ರಿ, ನಾಲ್ಕು ಎಷ್ಟರ ಕೊಡ್ರಿ. ಸಂಪನ್ಮೂಲ ಕೂಡಿದಾಗ ಮಾತ್ರ ಇತರೆ ಕಾರ್ಯಗಳಿಗೆ ಒಂದು ಚಟುವಟಿಕೆ ಆಗುತ್ತೆ. ಇದಕ್ಕೆ ಯಾರು ನನ್ನ ಧ್ವನಿಗೆ ಇನ್ನೊಬ್ಬ ಧ್ವನಿ ಕೊಡ್ತೀರಿ, ಇದಕ್ಕೆ ನೂರು ಧ್ವನಿ ಕೊಡ್ತಾರ, ನೂರಕ್ಕೆ ಸಾವಿರ ಧ್ವನಿ ಕೊಡ್ತಾರ. ಅದ್ರಂಗ ಇವತ್ತಿನ ದಿನದಾಗ ನಾವು ಅದನ್ನ ಮಾಡೇ ಮಾಡ್ತೀವಿ ಅನ್ನೋದನ್ನ ಸಂಪನ್ಮೂಲಕ ನಾವು ಮೊಟ್ಟ ಮೊದಲನೇ ಹೆಜ್ಜೆ ಇಡ್ತೀವಿ ಅನ್ನೋದಕ್ಕೆ ಮೊದಲ ನನ್ಗೆ ಒಗ್ಗಟ್ಟಿನಿಂದ ಧ್ವನಿ ಬರಲಿ. ಅದರಲ್ಲಿ ಎಷ್ಟೇ ಇರಲಿ, ಅದು ಒಂದು ರೂಪಾಯಿನೂ ಸ್ವೀಕಾರ ಆಗಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಈಗ ಎರಡ್ ಸಾವಿರ ಇಪ್ಪತ್ತೈದನೇ ಇಸ್ವಿ ನಾವು ಫಸ್ಟ್ ಇಲ್ಲಿ ಸೇರಿದವ್ರು ಏನ್ ಮಾಡ್ಬೇಕಂದ್ರೆ, ಈಗ ನಮ್ದು ಎಂಬತ್ಮೂರು ಎಂಬತ್ನಾಲ್ಕನೇ ಬ್ಯಾಚ್ ನಾವು ಎರಡು ನೂರ ಐವತ್ತು ಜನ ನಮ್ದು ಎಂಬತ್ಮೂರು ಎಂಬತ್ನಾಲ್ಕು ಸಾಲಿನ ಒಂದು ನಮ್ದು ವಾಟ್ಸಪ್ ಗ್ರೂಪ್ ಅದು. ಎವ್ರಿ ಡೇ ಅದ್ರೊಳಗೆ ಎಲ್ಲರೂ ನಾವು ಅಪ್ಡೇಟ್ ಇರ್ತೀವಿ. ಇಲ್ಲಿ ಸೇರಿದವ್ರು ಎಲ್ಲಾ ಸಾಲಿನವ್ರು ಇದ್ದೀರಿ, ಸದ್ಯ ಎಪ್ಪತ್ತೈದು ಇದ್ದೀರಿ, ಎಪ್ಪತ್ತರಿಂದ ಅಪ್ ಟು ಇಲ್ಲಿವರೆಗೆ ಇದ್ದೀರಿ. ಅದ್ರೊಳಗೆ ಒಂದು ನಾಲ್ಕು ಜನ ಲೀಡರ್ಶಿಪ್ ತಗೊಂಡ ನಿಮ್ಮ ಬ್ಯಾಚಿನ ಎಷ್ಟು ಜನ ಇದ್ದೀರಿ ಅವ್ರನ್ನ ಈ ಬ್ಯಾಚಿಗೆ ಸೇರಿಸ್. ಏನಾಗತ್ತೆ, ಬರೀ ನಾವು ಬರೀ ಒಂದ್ ಸಾವಿರ ಜನ ಇದ್ದೀವಿ. ಈಗ ಕೆಲವು ಜನಕ್ಕೆ ವಿಷಯ ಗೊತ್ತಿಲ್ಲ, ಔಟ್ಸೈಡ್ ಇದ್ದಾರೆ ಎಲ್ಲಾರು ಒಂದಿಷ್ಟು ಜನ, ಅವ್ರ ವಿಷಯ ಗೊತ್ತಾಗೋಲ್ಲ. ಈಗ ನಾವು ಫಸ್ಟ್ ನಮ್ ಡ್ಯೂಟಿ ಏನಂದ್ರೆ, ಈಗ ನಾವು ಎಂಬತ್ಮೂರು ಎಂಬತ್ನಾಲ್ಕು ನಾನು ಎಕ್ಸಾಂಪಲ್ ಹೇಳ್ತೀನಿ, ನಾವು ಒಂದು ಐದಾರು ಜನ ಸೇರಿವಿ ಇಲ್ಲಿ ಇದ್ದೇವೆ. ನಾವು ಐದಾರು ಜನ ಎರಡು ನೂರ ಐವತ್ತು ಸೇರಿಸುವಂತ ಜವಾಬ್ದಾರಿ, ಆಮೇಲೆ ಫಂಡ್ ಕಲೆಕ್ಷನ್, ಅವ್ರಿಗೆ ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ. ಹಂಗ ಪ್ರತಿಯೊಬ್ಬರು ಈಗ ಹಳೆ ಒಬ್ಬೊಬ್ರು ಒಂದೊಂದು ಬ್ಯಾಚಿನವರು ತಮ್ಮ ಈ ಲೋಕಲ್ನವ್ರು ಮಾಡ್ಬೇಕಿಲ್ಲ, ಹೊರಗಿನವ್ರು ಮಾಡಕ್ ಆಗಲ್ಲ. ದಯವಿಟ್ಟು ಲೋಕಲ್ ಒಂದೊಂದು ಸಾ ಇಸ್ವಿಯವರು ತಮ್ಮ ಗ್ರೂಪನ್ನ ಆಕ್ಟಿವ್ ಮಾಡ್ಬೇಕು. ಈ ಸ್ಕೂಲ್ ಹಿಂಗ್ ಮಾಡಾಕತ್ತೀವಿ, ನೀವು ನಿಮ್ ಬ್ಯಾಚ್ ಇದ್ರ ಬರ್ರಿ, ನಿಮ್ ಗ್ರೂಪ್ ಎಲ್ಲಾರ್ದು ಗ್ರೂಪ್ ಅದ ರೀ ಸದ್ಯಕ್ಕೆ. ನಾವು ಮೊನ್ನೆ ಗುರುವಂದನ ಕಾರ್ಯಕ್ರಮ ಹಳೆಯ ವಿದ್ಯಾರ್ಥಿಗಳ ಸಂಘ ಅಂತ ಹೇಳಿ ಗುರುಗಳ ಕಡೆಯಿಂದ ಉದ್ಘಾಟನೆ ಮಾಡಿಸಿ ಫಂಡು ಇಟ್ಟಿವಿ ನಾವು ಸದ್ಯ ಆಲ್ರೆಡಿ. ಆ ಒಂದು ಎಂಬತ್ಮೂರು ಎಂಬತ್ನಾಲ್ಕು ಆಲ್ರೆಡಿ ನಾವು ಫಂಡು ರೆಡಿ ಮಾಡ್ತೀವಿ. ಬಟ್ ಅದು ದೇವರ ಅನುಗ್ರಹದಿಂದ ಈಗ ಸ್ಟಾರ್ಟ್ ಆಗಿದೆ. ಆ ಟೈಪು ಎಲ್ಲಾ ಬ್ಯಾಚಿನ ಈಗೇನ್ ನೀವು ಬಂದಿರಲ್ಲ, ನಿಮ್ ಬ್ಯಾಚ್ ಇಂಪ್ರೂವ್ ಮಾಡಿ ಈ ನಮ್ಮ ಅಭಿಯಾನಕ್ಕೆ ಅವರು ಸಾಥ್ ತಗೊಂಬರ್ರಿ. ಈಗ ಸರ್ ಹೇಳಿದಂಗ ಸಂಘ ರಿಜಿಸ್ಟ್ರೇಷನ್ ಮಾಡೋಕಾದ್ರೆ ಒಂದೊಂದು ನನ್ನ ಅಭಿಪ್ರಾಯ ಹೇಳ್ತೀನಿ ಅಷ್ಟೇ. ನಾನು ಒಂದು ಯಾವ ಒಂದು ಇಸ್ವಿದ ಮೂರು ನಾಲ್ಕು ಜನ ಅದ್ರಾಗ ಆಕ್ಟಿವ್ ಆಗಿ ಅವ್ರು ಇಲ್ಲಿ ಕಾರ್ಯನಿರ್ವಹಿಸಿದ್ರೆ ಆಟೋಮೆಟಿಕ್ಲಿ ನಿಮ್ಮಿಂದ ಅವರೆಲ್ಲ ಬರ್ತಾರೆ. ದಯವಿಟ್ಟು ಎಲ್ಲರೂ ಅದನ್ನ ಮಾಡಿದ್ರೆ ಮಾತ್ರ ಈ ಕೆಲಸ ಆಗ್ತದೆ. ಈಗ ಯಾಕಂದ್ರೆ ನಾಲ್ಕನೇ ಮೀಟಿಂಗ್ ನಾವು ಹಿಂಗೆ ಕೂಡ ಕೂಡಾಕತ್ತೀವಿ, ಬಟ್ ಯಾವುದೂ ಇದಾಗೋದು. ಈಗ ಏನಂದ್ರೆ ಇವತ್ತು ಸರ್ ಹೇಳಿದಂಗ ಸಂಘದ ರಿಜಿಸ್ಟ್ರೇಷನ್ಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಎಲ್ಲಾ ಬ್ಯಾಚ್ಗಳು ಕರ್ಕೊಂಡ್ಬಂದು ಕೂಡಿಸ್ರಿ. ದಯವಿಟ್ಟು ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗತ್ತೆ ಅಂತ ಹೇಳಿ ನನ್ನ ಎರಡು ಮಾತು.